ಬಿಜೆಪಿ ಪಕ್ಷದಲ್ಲಿ ಜಿಲ್ಲೆಯ ನಾಯಕ ಸಮುದಾಯಕ್ಕೆ ಯಾವುದೇ ಸ್ಥಾನಮಾನ ಇಲ್ಲ ಎಂದು ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿ ಗಂಭೀರವಾಗಿ ಆರೋಪಿಸಿದ್ದಾರೆ. ಅವರು ಗುರುವಾರ ಪಟ್ಟಣದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಹಿಂದೆ ಮದಕರಿ ನಾಯಕ ಆಳ್ವಿಕೆ ನಡೆಸಿದ ಜಿಲ್ಲೆ ಇದು. ನಾಯಕ ಜನಾಂಗಕ್ಕೆ ಬಿಜೆಪಿ ಪಕ್ಷದಲ್ಲಿ ಪ್ರಾತಿನಿಧ್ಯವಿಲ್ಲ. ಬಿಜೆಪಿ ಪಕ್ಷದಲ್ಲಿ ಕೋರ್ ಕಮಿಟಿಯನ್ನು ಮಾಡುತ್ತಾರೆ. ಕೋರ್ ತೀರ್ಮಾನವೇ ಬೇರೆ, ಪಕ್ಷದ ನಾಯಕರ ತೀರ್ಮಾನವೇ ಬೇರೆ. ಮಂಡಲ ಅಧ್ಯಕ್ಷರ ಆಯ್ಕೆಯಲ್ಲಿ ಜಿಲ್ಲೆಯಲ್ಲಿ ನಾಯಕ ಜನಾಂಗಕ್ಕೆ ಒಂದು ಅಭ್ಯರ್ಥಿ ಕೂಡ ನೀಡಿಲ್ಲ. ಕೆಲವರು ಹೇಳುತ್ತಾರೆ ಚಳ್ಳಕೆರೆ, ಮೊಳಕಾಲ್ಮೂರು ಎಸ್ಟಿ ಕ್ಷೇತ್ರಗಳಿಗೆ ಎಂದು. ಕಳೆದ ಬಾರಿ ಚಿತ್ರದುರ್ಗ ಜಿಲ್ಲೆಯ ಎಂಪಿ ಕ್ಷೇತ್ರ ನೀಡಿದ್ದರು, ಈ ಬಾರಿಯೂ ನೀಡಿದ್ದಾರೆ. ಆದರೆ ನಮ್ಮ ಅಭ್ಯಂತರವೇನೂ ಇಲ್ಲ. ನಮ್ಮ ನಾಯಕ ಜನಾಂಗಕ್ಕೆ ಸ್ಥಾನಮಾನ ನೀಡಿಲ್ಲ. ನಾವೇಕೆ ಬಿಜೆಪಿ ಪಕ್ಷಕ್ಕೆ ಸಹಕಾರ ನೀಡಬೇಕು? ಅದರಲ್ಲಿ ನಾನು ಈ ಭಾಗದ ಹಿರಿಯ ಮಾಜಿ ಶಾಸಕನಿದ್ದೇನೆ. ನಮ್ಮ ಗಮನಕ್ಕೆ ತರುವುದು ಬೇಡವೇ? ನಾನು ಎಲ್ಲ ಜನಾಂಗದ ಮುಖಂಡರ ಜೊತೆ ಚರ್ಚಿಸಿ ಒಂದು ತೀರ್ಮಾನಕ್ಕೆ ಬರುತ್ತಿದ್ದೆವು. ಆ ಸೌಜನ್ಯ ಕೂಡ ಬಿಜೆಪಿ ಜಿಲ್ಲಾ ಹಾಗೂ ಸ್ಥಳೀಯ ಮುಖಂಡರುಗಳಿಗೆ ಇಲ್ಲ, ಮಾಡಲಿಲ್ಲ. ನಮ್ಮ ನಾಯಕ ಜನಾಂಗವನ್ನ ಬಿಜೆಪಿ ಪಕ್ಷ ಕೇವಲ ವೋಟ್ ಹಾಕಲಿಕ್ಕೆ ಮೀಸಲಿಟ್ಟಿದ್ದಾರೆ. ಆದ್ದರಿಂದ ಬಿಜೆಪಿ ಜಿಲ್ಲಾಧ್ಯಕ್ಷ ಸ್ಥಾನ ಖಾಲಿ ಇದೆ, ಅದನ್ನು ನಮ್ಮ ನಾಯಕ ಜನಾಂಗದವರಿಗೆ ನೀಡಬೇಕು ಎಂದು ಆಗ್ರಹಿಸಿದರು. ನಂತರ ಈ ಭಾಗದ ಶಾಸಕರು ಕಾಮಗಾರಿಗಳಲ್ಲಿ ಗುತ್ತಿಗೆದಾರರಿಂದ ಅರ್ಧ ಭಾಗ ಪಡೆಯುತ್ತಿದ್ದಾರಂತೆ. ಮೊಳಕಾಲ್ಮೂರು ತಾಲೂಕಿನಲ್ಲಿ ಮರಳು ದಂಧೆ ನಡೆಸುತ್ತಿದ್ದಾರಂತೆ. ನಾನು ಕಾಂಗ್ರೆಸ್ನಲ್ಲಿದ್ದಾಗ ಪಟ್ಟಣ ಪಂಚಾಯಿತಿ ಚುನಾವಣೆಯನ್ನು ಗೆಲ್ಲಿಸಿದ್ದು, ಒಬ್ಬರಿಗಾದರೂ ನಾಯಕ ಜನಾಂಗಕ್ಕೆ ಉಪಾಧ್ಯಕ್ಷ ಸ್ಥಾನ ನೀಡಬಹುದಿತ್ತಲ್ಲ, ಮನಸ್ಸು ಬರಲಿಲ್ಲವೇ? ನಮ್ಮ ನಾಯಕರಿಗೆ ನೀಡಲು ಇಷ್ಟ ಬರುವುದಿಲ್ಲವೇ? ಬೇರೆಯವರಿಗೆ ನೀಡುತ್ತೀರಾ? ಈಗಾಗಲೇ ಕಾಂಗ್ರೆಸ್ನಲ್ಲಿ ಬಿಜಿಕೆರೆ ಒಂದು ಬಣ ಹಾಗೂ ರಾಂಪುರ್ ಒಂದು ಬಣಗಳಾಗಿವೆ. ಕ್ಷೇತ್ರವನ್ನ ಹಿಡಿತದಲ್ಲಿ ಇಟ್ಟುಕೊಂಡಿದ್ದೀರಾ? ಏತಕ್ಕೆ ಶಾಸಕರಾಗಬೇಕು? ಶಾಸಕರಾದವರು ಜನಸೇವೆ ಮಾಡಬೇಕು. ಸಾರ್ವಜನಿಕರು ನಿಮ್ಮ ಮನೆಯ ಹತ್ತಿರ ಬಂದರೆ ಜವಾನರಾಗಿ ನಿಲ್ಲಬೇಕೇ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಹಿಂದೆ ಮದಕರಿ ನಾಯಕ ಆಳಿರ್ತಕ್ಕಂಥ ಜಿಲ್ಲೆ ಇದು. ಈ ಜಿಲ್ಲೆಯಲ್ಲಿ ಮದಕರಿ ನಾಯಕ ಆಳಿರ್ತಕ್ಕಂಥ ಜಿಲ್ಲೆಯಲ್ಲಿ ಆ ಜನಾಂಗಕ್ಕೆ BJPಯಲ್ಲಿ ಪ್ರಾತಿನಿಧ್ಯ ಇಲ್ಲ. ಇವರು ಕೋರ್ ಕಮಿಟಿ ಅಂತ ಮಾಡ್ತಾರೆ. ಕೋರ್ ಕಮಿಟಿಯಲ್ಲಿ ಮಾಡ್ತಕ್ಕಂಥ ತೀರ್ಮಾನನೇ ಬೇರೆ, ಮತ್ತೆ ಹೋಗ್ಬಿಟ್ಟು ಬೇರೆ ಕಡೆ ಏನು ತೀರ್ಮಾನ ಮಾಡ್ತಾರೆ ಅದನ್ನೇ ಮಾಡ್ತಾರೆ. ಮಂಡಲ ಅಧ್ಯಕ್ಷರು ಇಡೀ 6 ಕ್ಷೇತ್ರದಲ್ಲಿ ನಾಯಕರು ಕೊಟ್ಟಿಲ್ಲ. ಇಡೀ ಜಿಲ್ಲೆಯಲ್ಲಿ ಎಲ್ಲಾದರೂ ಒಂದಾದರೂ ಕೊಡ್ಬೋದಾಗಿತ್ತ? ಕೊಡಲಿಲ್ಲ. ಹೇಳ್ತಾರಂತೆ ಅವರಿಗೆ ಚಳ್ಳಕೆರೆ, ಮೊಳಕಾಲ್ಮೂರು ST ಕ್ಷೇತ್ರ ಇದಾವಂತ. ಮತ್ತು ಚಿತ್ರದುರ್ಗ ಜಿಲ್ಲೆ MP ಕ್ಷೇತ್ರ SC ತಾನೇ. ಹೋದ ಸಾರಿ MP ಇದ್ದರು, ಚಳ್ಳಕೆರೆ ಭಾಗದಲ್ಲಿ SC ಕೊಟ್ಟರು. ಆಮೇಲೆ ಈ ಸಾರಿ MP ಇದ್ದಾರೆ, ಕೊಡಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಯಾರಿಗೆ ಕೊಟ್ಟರು ನಮ್ಮದೇನು ಅಭ್ಯಂತರ. ನಮ್ಮವ್ರಿಗೆ ಒಂದು ಸ್ಥಾನಮಾನ ಕೊಡಲಿಲ್ಲಲ್ಲ ನಾಯಕರಿಗೆ. ಮತ್ತು ನಾವ್ಯಾಕೆ ಈ BJPಗೆ ಕೋಪ್ರೇಟ್ ಮಾಡಬೇಕು, ಸಹಕಾರ ಕೊಡಬೇಕು? ಅದರಲ್ಲಿ ನಾನೊಬ್ಬ ಸೀನಿಯರ್ MLA ಇದ್ದೀನಿ. ನನ್ನ ಒಂದು ಮಾತು ಕೇಳೋದು ಬೇಡವೆ? ನಾನು ಎಲ್ಲ ಜನನ ಕುಂದಿರಿಸಿಬಿಟ್ಟು ಯಾರಿಗೇನೊಬ್ಬರು ತೀರ್ಮಾನ ಮಾಡ್ತಿದ್ದೆ. ಅದು ಸೌಜನ್ಯಕ್ಕೂ ಮಾಡಲಿಲ್ಲ. BJP ಜಿಲ್ಲಾಧ್ಯಕ್ಷರಾಗಲಿ ಮತ್ತು ಜಿಲ್ಲೆಯವರಾಗಲಿ ಯಾರು ಮಾಡಲೇ ಇಲ್ಲ. ನಮ್ಮನ್ನು ನಾಯಕರನ್ನ BJPಗೆ ಓಟ್ ಹಾಕೋಕ್ಕೆ ಅಷ್ಟೇ ಇಟ್ಕೊಂಡಿದ್ದಾರೆ ಸೀಮಿತ. ಇವರಿಗೆ ನಾಯಕರಿಗೆ ಯಾವ ಸ್ಥಾನಮಾನ ಕೊಡೋದಿಲ್ಲ. ಆದ್ದರಿಂದ ಈಗ ಜಿಲ್ಲೆ BJP ಖಾಲಿ ಐತೆ ಅಧ್ಯಕ್ಷರು. ಅದು ಮತ್ತು ನಾಯಕರಿಗೆ ಕೊಟ್ಟರೆ ಮಾತ್ರ ಆ ಜನ ನಿಮಗೆ ಬೆಂಬಲಿಸ್ತಾರೆ, ಇಲ್ಲ ಅಂದರೆ ಬೆಂಬಲಿಸೋದಿಲ್ಲ. ಏನು BJP ನಂತರ ಅಂತಂದು ನೀವೇನು ಕಾಂಗ್ರೆಸ್ನೇನೇನು ಕಡಿಮೆ ಇಲ್ಲ. ಈ ಭಾಗದ MLA ಎಲ್ಲ ಕಾಂಟ್ರಾಕ್ಟ್ ಮಾಡಿದರು ಅರ್ಧ ಭಾಗ ಇಸ್ಕೊಂತಾರಂತೆ. ಆಮೇಲೆ ಮರಳು ದಂಧೆ ಮಾಡಿಸ್ತಿದ್ದಾನೆ. ಇಡೀ ಮೊಳಕಾಲ್ಮೂರು ತುಂಬೆಲ್ಲ ಮರಳು ದಂಧೆ MLA ಗೋಪಾಲಕೃಷ್ಣಂದೇ ಅಲ್ಲ. ಏನಪ್ಪ ಗೋಪಾಲ, ನಾಚಿಕೆ ಆಗೋದಿಲ್ಲ ನಿನಗೆ? ಇಲ್ಲಿ ಪಟ್ಟಣ ಪಂಚಾಯತಿ ನಾನು ಕಾಂಗ್ರೆಸ್ನಾಗಿದ್ದಾಗ ಗೆಲ್ಲಿಸಿದ್ದು. ಅಟ್ಲೀಸ್ಟು ಒಬ್ಬರಿಗನ್ನ ನಾಯಕರಿಗೆ ಕೊಡೋಕ್ಕೆ ಅವಕಾಶ ಬರಲಿಲ್ಲ ನಿನಗೆ, ಮನಸ್ಸು ಬರಲಿಲ್ಲಲ್ಲ ನಿನಗೆ. ನಮ್ಮ ನಾಯಕರಿಗೆ ನೀನು ಕೊಡೋಕ್ಕೆ ಇಷ್ಟ ಬರೋದಿಲ್ಲ, ಬೇರೆಯವ್ರಿಗಾದ್ರೆ ಕೊಡ್ತೀಯ ಅಲ್ಲ. ಈಗಾಗಲೇ ನಿಮ್ಮ ಕಾಂಗ್ರೆಸ್ನಲ್ಲಿ BG ಕೆರೆ ಒಂದು, ನಿಂದೊಂದು, ಆಮೇಲೆ ಬೇರೆ ಜನಾಂಗದವ್ರದ್ದೇ ಒಂದೊಂದಾಗಿದೆ. ಎಲ್ಲಿ ನೀನು ಕಂಟ್ರೋಲ್ ಇಟ್ಕೊಂಡಿದ್ಯಾ ನೀನು? ಯಾಕಪ್ಪ ಇದಕ್ಕೆಲ್ಲ MLA ಆಗಬೇಕು? MLA ಅಂದರೆ ಜನಸೇವೆ ಮಾಡಬೇಕು. ನಿನ್ನ ಮನೆ ತಗ ಬಂದರೆ ಜವಾನರಾಗಿ ನಿಂತ್ಕೋಬೇಕಾ? ಒಂದೇ ಕುರ್ಚಿ ಮತ್ತು ಕುರ್ಚಿಗಳಿಲ್ಲ. ಏನು ನಾಚಿಕೆಗೇಡಿ MLA ನೀನು? ಕೂಡ್ಲಿಗೆ ಎಲ್ಲ ಲೂಟಿ ಮಾಡ್ಕೊಂಡು ಬಂದೆ, ಅಲ್ಲಿ ಲೂಟಿ ಮಾಡಿದ ಅಧಿಕಾರಿಗಳೆಲ್ಲ ಹಾಕ್ಕೊಂಡಿದೀಯ. ಏನು MLA ಮಾಡಿದ್ದೀ ನೀನು? ಎಲ್ಲನೂ ಒಂದು ಗೌರ್ಮೆಂಟ್ ಕಾಲೇಜ್ ಮಾಡಿಸಿದ್ಯಾ?
ಎಲ್ಲಿ ರಾಂಪುರದಲ್ಲಿ ಯಾಕೆ ಗೌರ್ಮೆಂಟ್ ಕಾಲೇಜ್ ಮಾಡಿಸ್ಬಾರ್ದು? ಜೂನಿಯರ್ ಕಾಲೇಜ್ಗಳು ಯಾಕೆ ಮಾಡಿಸ್ಬಾರ್ದು? ಏನು ಮಾಡಿಸೋದಿಲ್ಲ? ನಾಗನಟ್ಟಿಯಲ್ಲಿ ಯಾಕೆ ಮಾಡಿಸ್ಬಾರ್ದು? ನಾಗನಟ್ಟಿಯಲ್ಲಿ ಮಾಡಿಸೋದಿಲ್ಲ ನೀನು. ಯಾವುದು ನಿನಗೆ ಡೆವಲಪ್ಮೆಂಟ್ಸ್ ಬೇಕಾಗಿಲ್ಲ. ಗೋಪಾಲ, ನಾನು 5 ವರ್ಷದಲ್ಲಿ ಎಷ್ಟು ಅಭಿವೃದ್ಧಿ ಮಾಡಿದ್ದೀನಿ ಗೊತ್ತಾ? 5 ಮುರಾರ್ಜಿ ಶಾಲೆಗಳು ತೆಗೆದಿದ್ದೀನಿ. ಒಂದನ್ನ ಮಕ್ಕಳು ಓದೋದಕ್ಕಾಗಿ ಮಾಡಿದೀಯ ನೀನು? ಮಾಡಲಿಲ್ಲಪ್ಪ. ಅದು ನನ್ನ ಸರ್ಕಾರ ಇರಲಿಲ್ಲ, ನಾನು BSRನಲ್ಲಿ ಗೆದ್ದಿರೋನು. ಹೋರಾಟ ಮಾಡಿ ನಾನು ಇವನ್ನೆಲ್ಲ ಬಡ ಜನಗಳ ಮಕ್ಕಳು ವಿದ್ಯಾಭ್ಯಾಸ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಹೋರಾಟ ಮಾಡಿ ಕೊಡಿಸಿರೋದು. ನೀನೇನು ಮಾಡಿದೀಯಪ್ಪ? ಏನು ಮಾಡಿಲ್ಲ ನಿಂದು ಶೂನ್ಯ. ರಾಮಲನ್ನ ಆದರೂ ಯಾವ್ದು ಒಂದು ಸಮುದಾಯ ಭವನಕ್ಕೆ ದುಡ್ಡು ಕೊಟ್ಟಿದ್ದಾನೆ, ಮಾರ್ಕೆಟ್ ಇದು ಕೊಟ್ಟಿದ್ದಾನೆ. ನೀನೇನು ಮಾಡಿದ್ದೀಯ? ಪಟ್ಟಣ ಪಂಚಾಯತಿ ನಾನು ಮಾಡಿಕೊಟ್ಟಿದ್ದೀನಪ್ಪ, ನೀನಲ್ಲ. ಅದು ಪಟ್ಟಣ ಪಂಚಾಯತಿ ಗ್ರ್ಯಾಂಟು ನಾನೇ ಕೊಡಿಸಿದ್ದೆ, ನನ್ನ ಕಾಲದಲ್ಲಾಗಿದ್ದು. ಏನು ಮಾಡಿಲ್ಲ ನೀನು, ಏನು ಮಾಡೋಕ್ಕಾಗಿಲ್ಲ. ಈ BJP ಏನಪ್ಪ ಅಂದರೆ ಉತ್ತರ ಒಂದು ಕಡೆ, ದಕ್ಷಿಣ ಒಂದು ಕಡೆ, ಮಧ್ಯಭಾಗದಲ್ಲಿ ಒಂದು ಕಡೆ, ಈ ರೀತಿ ಇವರು ಮಾಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಜನಾಂಗನೆಲ್ಲ ಕರೆಸಿಬಿಟ್ಟು ಒಂದು ಸೂಕ್ತವಾದ ನಿರ್ಧಾರ ತಗೊಂಡು ಮುಂದೆ ಏನು ಮಾಡ್ಬೇಕಂತಕ್ಕಂಥ ತೀರ್ಮಾನವನ್ನು ನಮ್ಮ ನಾಯಕ ಜನಾಂಗ ಮಾಡ್ತಾರೆ. ಹುಷಾರಿ, ಎಲ್ಲ ಪಾರ್ಟಿಗಳವರು ನಮ್ಮ ಜನಾಂಗದ ಬಗ್ಗೆ ಎಚ್ಚೆತ್ಕೊಂಡು ಒಂದು ಅವಕಾಶವನ್ನು ಮಾಡಿಕೊಟ್ರೆ ಮಾತ್ರ BJPಯಲ್ಲಿ ನಮ್ಮ ಜನ ಇರ್ತಾರೆ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ನಿರ್ಧಾರಗಳನ್ನು ತಗೊತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಸಾಕೇನಪ್ಪ?